ನೀವು ಇಲ್ಲಿರೋರು ಇಷ್ಟು ಜನ ಮನ್ಸು ಮಾಡಿದ್ರು ಹೋರಾಟ ಸಕ್ಸಸ್ ಆಗುತ್ತೆ. ಒಬ್ಬೊಬ್ರು ನೂರ್ ನೂರು ಜನ ಕಾಲ್ ಮಾಡಿ, ಒಬ್ಬೊಬ್ರು ನೂರ್ ನೂರು ಜನ ಕರ್ಕೊಂಬಂದ್ರೆ ಎಷ್ಟು ಬೇಗ ಇದಾಗುತ್ತೆ ಹೇಳಿ. ಸಾವಿರ ಅಲ್ಲ, 10,000 ಜನ ಇದ್ರೆ ಏನ್ ಆರ್ಡರ್ ಹೊಡ್ಸಿದ್ದಾರೆ ಅದನ್ನು ವಾಪಸ್ ತಗೊಂಡು ಈ ಕೂಡಲೇ ನೇಮಕಾತಿ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಇನ್ನು 6 ತಿಂಗಳಲ್ಲ, ವರ್ಷ ಅಲ್ಲ, 2 ವರ್ಷ ಆದ್ರೂ ಆಗಲ್ಲ. ಯಾಕೆ ಅಂತಂದ್ರೆ ಈಗ 7ನೇ ತಾರೀಕು ಅಕ್ಸೆಪ್ಟ್ ಮಾಡಿಲ್ಲ, 16ಕ್ಕೆ ಅಕ್ಸೆಪ್ಟ್ ಮಾಡಲ್ಲ ಅವರು. ಹಿಂಗೆ ಮುಂದಕ್ಕೆ ಹಾಕೊಂತ ಹಾಕೊಂತ ಮುಂದಕ್ಕೆ ಹೋಗ್ತಾರೆ ಅವರು. ಕರೆಕ್ಟಾ? Next BBMP election, ZP TP election, ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರುತ್ತೆ. ಅದು ಕೋಡ್ ಆಫ್ ಕಂಡಕ್ಟ್, ಅದು ತಿರ್ಗಾ ಮತ್ತೆ ಎಕ್ಸ್ಟೆನ್ಷನ್, ಮತ್ತೆ ಅಲ್ಲಿ ರಿಸಲ್ಟ್ ಬರಬೇಕು, ಅದನ್ನು ನೀವು ವೆಯ್ಟ್ ಮಾಡಬೇಕು. ಅದ್ರಲ್ಲಿ ಅವ್ರು ಗೆಲ್ತಾರೋ ಸೋಲ್ತಾರೋ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು 1 ವರ್ಷ 2 ವರ್ಷ ಹಿಂಗೆ ತಗೊಂತಾ ಹೋದ್ರೆ ಯಾರಿಗೆ ಲಾಸ್ ಆಗ್ತಾ ಇರೋದು? ಇಲ್ಲಿ ನೋಟಿಫಿಕೇಶನ್ ಎಷ್ಟು ವೇಕೆನ್ಸಿ ಇದೆ? 7,76,386 ಹುದ್ದೆ ಖಾಲಿ ಇದ್ದಾವೆ. ಟೀಚರ್ಸ್ ವೇಕೆನ್ಸಿ ಇದೆ 70,727 ಹುದ್ದೆ ಖಾಲಿ ಇದೆ. 27,000 ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಖಾಲಿ ಇದೆ ವೇಕೆನ್ಸಿ. FDA STA notification ಮಾಡಿದ್ದಾರೆ ಅವರು. ಎಷ್ಟು ವರ್ಷ ಆಯ್ತು ನೋಟಿಫಿಕೇಶನ್ ಮಾಡಿ? 6-7 ವರ್ಷ ಆಯ್ತು. ಒಂದು PSI notification ಮಾಡಿ 5 ವರ್ಷ ಆಗಿದೆ. PC notification ಮಾಡಿ 3-4 ವರ್ಷ ಆಗಿದೆ. ಲಾಸ್ಟ್ 5 ವರ್ಷದಿಂದ ಒಂದು 5,000 ರಿಂದ 10,000 ವೇಕೆನ್ಸಿ ಫಿಲ್ ಮಾಡಿರೋ ಬಿಟ್ರೆ ಯಾವ್ದಾದ್ರು ಆಗಿದ್ಯಾ? ಲಾಸ್ಟ್ 2 ವರ್ಷದಿಂದ 3-4 ನೋಟಿಫಿಕೇಶನ್ ಕರೆದಿದ್ದಾರೆ. KS, PDO, CTI, village accountant, ಅದು ಬಿಟ್ರೆ BMTC conductor. ಅದು ಹೊರತುಪಡಿಸಿ ಇನ್ನೊಂದು 2-3 JE AE ಅಂತ ಒಂದು 2-3, ಅದು ಏನೋ ಜಾಸ್ತಿ 500,000 ಪೋಸ್ಟ್ ಅಲ್ಲ, ಅದು ಏನೋ 50-100 ಪೋಸ್ಟ್ ಕರೆದಿರ್ತಾರೆ ಅಷ್ಟೇ. ಇಲ್ಲಿ ನೀವು ಇಲ್ಲೇ ಕುತ್ಕೊಂಡು ಓದ್ತಾ ಇದ್ರೆ ಎಷ್ಟು ಓದಿದ್ರು ಇದು ನಿಮಗೆ ಜಾಬ್ ಸಿಗಲ್ಲ. ಯಾಕೆ ಅಂತಂದ್ರೆ ನೋಟಿಫಿಕೇಶನ್ ಆಗಿಲ್ಲ ಅಂದ್ರೆ ಓದಿ ಪ್ರಯೋಜನ ಏನಿದೆ? ಅದ್ರಲ್ಲಿ ಮತ್ತೆ ಸ್ಕ್ಯಾಮು, ನೋಟಿಫಿಕೇಶನ್ ಆಗುತ್ತೆ, ಅಪ್ಲಿಕೇಶನ್ ಫೀಸ್ 500 750 ರೂಪಾಯಿ ಫೀಸ್ ಪೇ ಮಾಡಬೇಕು. ಅದು ಐದೇ ವೇಕೆನ್ಸಿ ಇರಲಿ, ಒಂದೇ ಇರಲಿ ವೇಕೆನ್ಸಿ, ನೋಟಿಫಿಕೇಶನ್ ಪರ್ ನೋಟಿಫಿಕೇಶನ್ 500 750 ರೂಪಾಯಿ ಫೀಸ್ ಪೇ ಮಾಡಬೇಕು. ಮತ್ತೊಂದು ಕ್ವಶನ್ ಪೇಪರ್ ಮಿಸ್ಟೇಕ್ಸು, ಒಂದು ಟ್ರಾನ್ಸ್ಲೇಷನ್ ಕರೆಕ್ಟ್ ಮಾಡಿರಲ್ಲ ಕ್ವಶನ್ ಪೇಪರ್ದು, ಅದಾದ್ಮೇಲೆ question paper leak, OMR scam, Bluetooth scam, ಅದಾದ್ಮೇಲೆ ಕ್ವಶನ್ ಪೇಪರ್ ಕ್ವಶನ್ ಅಲ್ಲಿ ಒಂದು 15ರಿಂದ 20 ಕ್ವಶನ್ ಮಿಸ್ಟೇಕ್ ಮಾಡಿರ್ತಾರೆ. KPSC ಅವರು, KEA ಇರ್ಬೋದು, KSP ಯಾರೇ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರು 15-20 ಕ್ವಶನ್ಗೆ ಅಬ್ಜೆಕ್ಷನ್ ಹಾಕ್ತೀವಿ ಅಂದ್ರೆ ಒಂದೊಂದು ಕ್ವಶನ್ಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದೊಂದು 1,000 ರೂಪಾಯಿ ಅಬ್ಜೆಕ್ಷನ್ ಫೀಸ್ ಪೇ ಮಾಡಬೇಕು KPSC ಅವರಿಗೆ. KEAದಲ್ಲಿ 400 ಕೋಟಿ ರಿಸರ್ವ್ ಫಂಡ್ ಮಾಡ್ಕೊಂಡಿದ್ದಾರೆ ನೀವು ಕಟ್ಟಿರೋ ಫೀಸು. KEAದಲ್ಲಿ 400 ಕೋಟಿ ರಿಸರ್ವ್ ಆಗಿದೆ ಫಂಡ್ ನೀವು ಕಟ್ಟಿರೋ ಫೀಸಲ್ಲಿ. ಒಂದೊಂದು ಅಪ್ಲಿಕೇಶನ್ ವಿಲೇಜ್ ಅಕೌಂಟೆಂಟ್ ಎಷ್ಟು ಅಪ್ಲಿಕೇಶನ್, 8 ಲಕ್ಷ 9 ಲಕ್ಷ ಅಪ್ಲಿಕೇಶನ್ ಹಾಕಿದ್ದಾರೆ. ಯೋಚನೆ ಮಾಡಿ. 700 no 750 rupees fees ಅಂತಂದ್ರೆ ಎಷ್ಟು ಕೋಟಿ ದುಡ್ಡು ಬರಲ್ಲ ಅದಕ್ಕೆ. ಲೈಫ್ ಟೈಮ್ ಅವರಿಗೆ ಸ್ಯಾಲ್ರಿ ಪೇ ಮಾಡ್ಬೋದು, ಹೌದಾ ಇಲ್ವಾ? ಅಷ್ಟು ದುಡ್ಡು ನಿಮ್ ಕಡೆಯಿಂದಾನೇ ವಸೂಲಿ ಮಾಡ್ತಿದ್ದಾರೆ ಇವತ್ತು, ಕೊಳ್ಳೆ ಹೊಡಿತಾ ಇದ್ದಾರೆ ಇವತ್ತು. In the name of fees, application fees.
ವೇಕೆನ್ಸಿ ಮಾತ್ರ ನೋಟಿಫಿಕೇಶನ್ ಕಾಲ್ ಮಾಡಲ್ಲ ಅವರು. ಮಾಡಿದ್ರೆ ಇಷ್ಟೆಲ್ಲ ಸ್ಕ್ಯಾಮು. ಇದೆಲ್ಲ ಚೇಂಜಸ್ ಆಗ್ಬೇಕಂದ್ರೆ ಯಾರಿಂದ ಚೇಂಜಸ್ ಆಗುತ್ತೆ? ಏನ್ ಅವ್ರು ಮಾಡ್ತಾರಾ? ಸರ್ಕಾರ ಮಾಡುತ್ತಾ? ಇಲ್ಲ KPSC ಅವ್ರು ಮಾಡ್ಕೊಂತಾರ? ಇರೋ 25 ಮಾರ್ಕ್ಸ್ ಇಂಟರ್ವ್ಯೂನ 250 ಮಾಡ್ಬೇಕು ಅಂತ 100 ಸತಿ ಓಡಾಡ್ತಾರ ಅವರು. ಇಂಟರ್ವ್ಯೂ ಮಾರ್ಕ್ಸ್ ಜಾಸ್ತಿ ಮಾಡ್ಬೇಕಂತ ಬಿಟ್ರೆ ಅವರು ಗ್ರೂಪ್ ಡಿ ಎಕ್ಸಾಮ್ಸ್ಗೂ ಇಂಟರ್ವ್ಯೂ ಮಾಡಿ ಅಂತ ಹೇಳ್ತಾರೆ ಅವರು. ಆ ಮಟ್ಟಕ್ಕೆ ಕರಪ್ಷನ್ ಇದೆ. ನೀವ್ ಎಲ್ಲಿವರೆಗೂ ಒಗ್ಗಟ್ಟಾಗಲ್ಲ ಅಲ್ಲಿವರೆಗೂ ಹೇಳ್ತೀನಿ, ಈ ಕರಪ್ಷನ್ ಈ ಸಿಸ್ಟಮ್ ಬದಲಾವಣೆ ಆಗಲ್ಲ. ಒಬ್ಬೊಬ್ರು ಮನ್ಸ್ ಮಾಡಿ 100-100 ಜನ ಕರ್ಕೊಂಡ್ ಬರ್ಬೇಕು ಅಲ್ಲಿಗೆ. 100 ಜನ ಮನ್ಸ್ ಮಾಡಿದ್ರೆ 10,000 ಜನ ಸೇರ್ಸ್ಬೋದು. ಎಷ್ಟ್ ಹೇಳಿ? 100 ಜನ ಮನ್ಸ್ ಮಾಡಿದ್ರೆ 100-100 ಜನ ಒಬ್ಬೊಬ್ರು ಅಂದ್ರೆ 10,000 ಜನ ಸೇರ್ಸ್ಬೋದು. 1,000 ಜನ 10-10 ಜನ ಅಂತಂದ್ರೆ ಎಷ್ಟ್ ಜನ ಆಯ್ತು? 10,000 ಜನ ಆಯ್ತು. ಒಂದು ಎಕ್ಸಾಮ್ ಬರಿತೀವಿ ಅಂದ್ರೆ ಒಂದು ಅಪ್ಲಿಕೇಶನ್ ಒಂದು 50 ಪೋಸ್ಟ್ ಇರ್ಲಿ, ಇದು 2 ಲಕ್ಷ 3 ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತೀವಿ. ಹಾಕ್ತೀರಾ ಇಲ್ವಾ? ಎಕ್ಸಾಮ್ ಬರೆಯೋದಕ್ಕೆ ಒಂದೊಂದ್ ದಿನ 5-5 ಸಾವಿರ ಖರ್ಚು ಮಾಡ್ಕೊಂಡೋಗಿ ಎಕ್ಸಾಮ್ ಬರಿತೀವಿ. 2 ಲಕ್ಷ 3 ಲಕ್ಷ ಜನ 5 ಲಕ್ಷ ಜನ ಹೋಗಿ ಎಕ್ಸಾಮ್ ಬರಿತೀವಿ. ಆದ್ರೆ ಇಲ್ಲಿ ಒಂದು ಹೋರಾಟಕ್ಕೆ 10,000 ಜನ ಸೇರಿಲ್ಲ ಅಂದ್ರೆ ಏನ್ ಅರ್ಥ ಏನಿದೆ ಅದು? ಅರ್ಥ ಇದೆಯಾ? ಹೋರಾಟ ಮಾಡೋದ್ರಿಂದ 100 ನೋಟಿಫಿಕೇಶನ್ ಬರುತ್ತೆ. ಹೋರಾಟ ಮಾಡಿಲ್ಲ ಅಂತಂದ್ರೆ ಯಾವ್ದೋ ಒಂದು ನೋಟಿಫಿಕೇಶನ್ಗೆ 5 ಲಕ್ಷ 10 ಲಕ್ಷ ಜನ ನೋಟಿಫಿಕೇಶನ್ ಫೀಸ್ ಪೇ ಮಾಡ್ಬೇಕು, 5,000 ಖರ್ಚು ಮಾಡ್ಕೊಂಡು ಹೋಗ್ಬೇಕು ಎಕ್ಸಾಮ್ ಬರೆಯೋದಕ್ಕೆ. ಆದ್ರೆ ಇಲ್ಲಿ ನೋಟಿಫಿಕೇಶನ್ ಮಾಡಿಲ್ಲ ಅಂದ್ರೆ ಏನ್ ಪ್ರಯೋಜನ ಏನಿದೆ ಓದಿ ಇಲ್ಲಿ? ಎಲ್ಲರೂ ಒಗ್ಗಟ್ಟಾಗಿ ಹೇಳ್ತೀನಿ ಕೇಳಿ, ಇದು ಡೈಲಿ ಮಾಡೋ ಅಂತ ಹೋರಾಟ ಅಲ್ಲ, ನಾಳೆಗೆ ಕೊನೆ ಆಗ್ಬೇಕು. ನಾವೇನೇ ಬೇಡಿಕೆ ಇಟ್ರು ಅದನ್ನ ಸರ್ಕಾರ ಅಕ್ಸೆಪ್ಟ್ ಮಾಡಿ ಅದು ಜಾರಿಗೆ ತರಬೇಕು. ಅರ್ಥ ಆಗ್ತಿದೆಯಲ್ವಾ? ನಾವು ಇನ್ನು ಮುಂದೆ ಎಲ್ರು ನಿಮ್ಮ ತಂದೆ ತಾಯಿ ಫೋನ್ ಮಾಡಿ ಕೇಳ್ತೀರಾ ಇಲ್ಲೋ ಗೊತ್ತಿಲ್ಲ ಸಮಸ್ಯೆಗಳನ್ನ, ಇಲ್ಲಿನ ಸಮಸ್ಯೆ ನಿಮ್ಮ MLA ನಿಮ್ಮ ಮಿನಿಸ್ಟರ್ಸ್ಗೆ ಫೋನ್ ಮಾಡಿ ನಮ್ಮ ಸಮಸ್ಯೆ ಈ ತರ ಇದೆ, ಇದನ್ನ ಬಗೆಹರಿಸ್ಬೇಕು ಅಂತ ಪ್ರೆಷರ್ ಹಾಕಂತ ಜವಾಬ್ದಾರಿ ನಿಮ್ದೇ. ಮಾಡ್ತೀರಲ್ವಾ? ಮಾಡ್ತೀರಾ? ಎಲ್ರೂ ಒಗ್ಗಟ್ಟಾಗಿ ಪ್ರತಿಯೊಂದು ಡಿಸ್ಟಿಕ್ ಇಂದ ಎಲ್ರೂ ಬರ್ತಿದ್ದಾರೆ. ನನಗೆ ಎಷ್ಟೊಂದ್ ಜನ ಕಾಲ್ ಮಾಡ್ತಿದ್ದಾರೆ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ. ಇವತ್ತಿನ ದಿನ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅವರು ಬರ್ತಿದ್ದಾರೆ, ಮುಖ್ಯಸ್ಥರು ಯಾರು ಸಂಸ್ಥಾಪಕರಿದ್ದಾರೆ ಅವರು ಬರ್ತಿದ್ದಾರೆ, ಲೆಕ್ಚರರ್ ಬರ್ತಿದ್ದಾರೆ, ಮೆಂಟರ್ಸ್ ಬರ್ತಿದ್ದಾರೆ, ಆಕ್ಟರ್ಸ್ ಬರ್ತಿದ್ದಾರೆ, ಕನ್ನಡ ಪರ ಹೋರಾಟಗಾರ ಬರ್ತಿದ್ದಾರೆ, ರೈತರ ಪರ ಹೋರಾಟಗಾರ ಬರ್ತಿದ್ದಾರೆ, ಹೋರಾಟಕ್ಕೆ ವಿರೋಧ ಪಕ್ಷ ನಾಯಕರು ಬರ್ತಿದ್ದಾರೆ, MLA ಬರ್ತಿದ್ದಾರೆ. ಈ ತರ ಎಲ್ಲರೂ ಬರ್ತಾ ಇದಾರೆ ಅಂತಂದಾಗ ನೀವ್ ಯಾಕೆ ಬರ್ಬಾರ್ದು ಹೇಳಿ?
ಅಲ್ಲ, ಬೇರೆ ಬೇರೆ ಡಿಸ್ಟಿಕ್ಕಿಂದ ಗರ್ಲ್ಸ್ ಕಾಲ್ ಮಾಡಿ ಕೇಳ್ತಿದ್ದಾರೆ, ನಾವು ಬರ್ತಿದೀವಿ ಸರ್, ಎಲ್ಲರೂ ಬರ್ತಿದೀವಿ ಅಂತೇಳಿ ಅವ್ರು ಹೇಳ್ತಿದ್ದಾರೆ ಕಾಲ್ ಮಾಡಿ ಮಾಡಿ. ಇಲ್ಲಿರೋರು ಯಾಕೆ ಬರ್ತಿಲ್ಲ?
ಯೋಚನೆ ಮಾಡಿ.
ಅವ್ರಿಗೇನು ಇಲ್ಲ ಅಂತೀರಾ?
ಹೆಣ್ಮಕ್ಳು ಬೇರೆ ಬೇರೆ ಡಿಸ್ಟಿಕ್ ಇಂದ ಕಾಲ್ ಮಾಡಿ ಬರ್ತೀನಿ ಅಂತ ಹೇಳ್ಬೇಕಾದ್ರೆ ಇಲ್ಲಿರೋ ಬೆಂಗಳೂರಲ್ಲಿ ವಿಜಯನಗರ, ಇಲ್ಲಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ಬರೋದಕ್ಕೆ ಅವಶ್ಯ ಏನಾಗಿದೆ?
ಇಲ್ಲಿ ಬಸ್ ವ್ಯವಸ್ಥೆ ಇದೆ ಎಲ್ಲಾನು, ಬರೋಕೆ ಏನಿದೆ ನಿಮಗೆ?
15 ಬಸ್ ವ್ಯವಸ್ಥೆ ಇದೆ, ಮೆಟ್ರೋ 20 ರೂಪಾಯಿ ಕೊಟ್ರೆ ಮೆಟ್ರೋ ಅಲ್ಲಿಂದ ಅಲ್ಲಿಗೆ ಆಗಲ್ವಾ ಬರೋದಕ್ಕೆ? ಇಷ್ಟೇ ಹೇಳಕ್ಕಾಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. Thank you. ಒಬ್ರು ಮಿಸ್ ಮಾಡ್ಬೇಡಿ. ನಾಳೆ ಲೈಬ್ರರಿ ಕ್ಲೋಸ್ ಮಾಡಿಸ್ಕೊಂಡು ಬರ್ತೀರಾ, ಏನ್ ಮಾಡ್ತೀರಾ ಗೊತ್ತಿಲ್ಲ. ಎಲ್ರಿಗೂ ಇಲ್ಲಿ ಇನ್ನೂ ಯಾರ್ಯಾರು ಬಂದಿಲ್ಲ ಅವರಿಗೆಲ್ಲ ಇನ್ಫಾರ್ಮ್ ಮಾಡೋ ಜವಾಬ್ದಾರಿ ನಿಮ್ದೇ. ಆಗ್ಬೋದಾ?